ಕಂಕನವಾಡಿ ಜೋಡೆತ್ತಿನ ಜನರಲ್ ಮೈದಾನ ನೋಡ್ರಿ. ಈ ಮೈದಾನದಾಗ ಯಾವ್ಯಾವ ಯಾವ್ಯಾವ ಎತ್ತಿನ ಜೋಡ ಪೈರಿ ಆಗ್ಯಾವ, ಯಾರ್ಯಾರು ಗಾಡಿ ವಾಹನ ಅದಾರ ಅಂತೇಳಿ ಎಲ್ಲ ತೋರಿಸುವ ಪ್ರಯತ್ನ ಮಾಡ್ತೇವತ್ತ, ಕೊನೆವರೆಗೂ ನೋಡ್ರಿ. ಸ್ವಲ್ಪ ಸರಿ ಅಣ್ಣ.
ನಿನ್ ಜರ್ಸಿ.
ಬೈ, ಅಲ್ಲಿ ಸೈಡಿಗೆ ಬರಲ್ಲ ಹೇಳತ್ತತ್ತ. ಯಾವ ಊರ್ದು ಎತ್ತುಗಳು ಇವು?
ಯರಗಟ್ಟಿ.
ಯಾರ್ಗಟ್ಟಿವ? ಮಾಲಕರ ಹೆಸರ?
ಅಜಿತ್ ದೇಸಾಯಿ ಯರಗಟ್ಟಿ.
ಅಜಿತ್ ದೇಸಾಯಿ ಯರ್ಗಟ್ಟಿ. ಅದು
ಅವು ಎರಡು ಸರ್.
ಇವು ಸ್ವತಃ ಜೋಡ್ನ. ಅಜಿತ್ ದೇಸಾಯಿ ಯರ್ಗಟ್ಟಿ ಅವ್ರು ಸ್ವತಃ ಜೋಡ್ನ. ಹೆಸರ ಎತ್ಕೊಳ್ದು?
ಬೈಜಾ ಫೈರಿಂಗ್ ಸುಂದರಿ.
ಬೈಜಾ ಮತ್ತು ಫೈರಿಂಗ್ ಸುಂದರಿ. ಇದು ಗಾಡಿ ವಾಹನ ಯಾರದಾರ?
ರಾಜು ಉಮ್ರಾಣಿ.
ರಾಜು ಉಮ್ರಾಣಿ. ರಾಜು ಉಮ್ರಾಣಿ ಅಂತ ನೋಡ್ರಿ. ಗೋಕಾಕ್ ಹೊಡಿ ಸಟ್ಟ ನೀವು? ಗೋಕಾಕ್ 5 ಲಾಖ ಮೈದಾನ ಹೊಡಿ ಸಟ್ ಅದ ನೋಡ್ರಿ. ಇದು ಗಾಡಿ ವಾಹನ ರಾಜು ಉಮ್ರಾಣಿ, ಯರಗಟ್ಟಿ ದೇಸಾಯಿ ಸ್ವತಃ ಜೋಡ್ನ.
ಅದಾವ ಓಡೋದಾವ ಮಕ್ಕಳನ್ನ ಬ್ಯಾರೆ ಮಾಡಿ ಕೊಟ್ಟನು ಎಲ್ಲ ಅವ್ರಿಗೆ ಕೊಟ್ಟು.
ಅಣ್ಣ, ಯಾವ್ದನ ಎತ್ಗಳು? ಬೈ, ಯಾವ್ದು ಎತ್ಗಳು? ಬಡಿವಾಡ ಎರಡು ಹಿರೇಕೋಡಿ ಬಡಿಗವಾಡ. ಯಾರು ಹೊಡಿತಾರ ಗಾಡಿ ಕುರ್ದು? ಯಾರ್ರೀ? ಸಂಜು ಅಣ್ಣ. ಮೊದಲೆಲ್ರಿ ಹೊಡ್ಯಾವನ್ರಿ ಪೈರಿ? ಮೊದಲು ಹೊಡ್ಯಾವ ಜೋಡಿ ಹೊಡಿದಾವ. ಏನು ಹೆಸರನ್ನ ಎತ್ಕೊಳ್ದು? ಹಾಂ ರೀ, ಶೈಲಾ ಸೋನಿಯಾ. ಒಂದು ದಂದರ್ಗಿ ಎತ್ ನೋಡ್ರಿ ಇದು. ಆಚೆ ಕಡೆ ಇದು ರಂಭಾಪುರ ಜರ್ಸಿ. ಇದು ಗಾಡಿ ವಾಹನ ಮಚ್ಚು ಅಣ್ಣ ಮತ್ತು ಶಿವಗೊಂಡಣ್ಣ ದಂದರ್ಗಿ ಅವ್ರು ಅದಾರ ನೋಡ್ರಿ.
ಇದ ಮೈದಾನಕ್ಕನ ಇದ್ರ ಜೋಡಿ ಇಲ್ಲ ಮಲಗೇಶ್ವರ ಮೈದಾನ.
ಯಾವ ಊರ್ದು ಎತ್ತುಗಳು ಕೊಟ್ಲಕ? ಏ ಧೋನಿ ಸಲ್ಗಾರೆ. ಗಾಡಿ ವಾಣೆ ಉತ್ತಮ ಹಕ್ಕಿ. ಎರಡು ಸ್ವತಃ ಜೋಡ್ನ ಆತಾರ ನೋಡ್ರಿ ಇವು. ಉತ್ತಮ ಅಕ್ಕಿಯವರು. ಇದು ಗಾಡಿ ವಾಹನ ಉತ್ತಮ ಅಕ್ಕಿ ಅದಾರ. ಏ ಬೈಲಾ ಚೆನ್ನಾಕೆ ಬೈಜಾ ನಕ್ರೆ.
ಯಾವ್ದನ ಎತ್ಗಳು ಎರಡು?
ಒಂದು ಉಮ್ರಾಣಿ, ಒಂದು ಕಡಲಿ.
ಉಮ್ರಾಣಿ ಒಂದು, ಕಡಲ್ಗಿ. ಯಾರು ಹೊಡಿತಾರೆ ಗಾಡಿ?
ಚಂದ್ರು ಉಮ್ರಾಣಿ.
ಚಂದ್ರು ಉಮ್ರಾಣಿ. ಎತ್ಗಳ ಹೆಸರಣ್ಣ?
ಇದು ಚೆಂಡೆ, ಅದು ಮ್ಯಾಟ್ರ್ ಬೈಜ.
ಚಂದ್ರೆ.
ಚೆಂಡೆ, ಚೆಂಡೆ.
ಚಂಡೆ ಮ್ಯಾಟ್ರ್ ಬೈಜ. ಹ್ಞೂ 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 ಮೊನ್ನೆ ಸರಿ ಏಕಾಗಿದಾವ ನೀವೇ? ಅದು. ಯಾವ ಊರ್ದ್ರಿ ಎತ್ಗಳು?
ಇದು ಬಿಜಾಪುರ ಅಣ್ಣ.
ಇದು ಬಿಜಾಪುರದ್ರಿ. ಅದು ರೀ ಬಡ್ಚಿ. ಏ ಮಾಲಕ್ರ ಹೆಸರ? ಪಾಟೀಲ. ಹೆಸರು ಹೆಸರ ತೊರ್ಗಲ್ ಮಹಾರಾಜ. ಇದು ರೀ ಎತ್ತಿನ ಹೆಸರು ರೀ?
ಹೆಸರು ಬೈಜಾಣ.
ಬೈಜ. ಮಾಲಕ್ರ ಹೆಸರು ರೀ?
ಲಕ್ಷ್ಮಣ ಹದ್ನೂರು.
ಲಕ್ಷ್ಮಣ್ ಹದ್ನೂರು. ಒಂದು ಬಿಜಾಪುರ ದರ್ಗಾದ್ರಿ, ಒಂದು ಬಡ್ಚಿದ. ಇದು ಗಾಡಿ ವಾಹನ ಪ್ರವೀಣ. ಮತ್ತೆ ಯಾರದ ರೀ? ಮಾಳು ಮಾರುತ. ದರ್ಗಾ ಪ್ರವೀಣ ಮತ್ತು ಮಾರುತಿ ಅದ ನೋಡ್ರಿ ಗಾಡಿ ವಾಹನ ಇದಕ್ಕೆ.
ಇವತ್ತ ಇದು ಅದ್ರ ಕೂಡ ನಗ ಮಾಡ್ರ.
ಬೆಳಗ್ಲಿ ಬಸಣ್ಣವ್ರ ಹೋರಿ. ಆಚೆ ಕಡೆ ಯಾವ್ದನ? ಅತನಿ. ಮಾಲಕ್ರ ಹೆಸರನ ಅದ್ರದ್ದು?
ಅಂತ ತಗೊಂಡು ಹೊಡಿತ್ಲ.
ಅತನಿ ಬೆಳಗ್ಲಿ. ಯಾರು ಹೊಡಿತಾರ ಗಾಡಿ? ಪೆಂಟು ಕುನ್ನೂರ್. ಮತ್ತ ಒಬ್ರು ಹೊಡಿತಾರ? ಬೆಳಗ್ಲಿ ಬಸಣ್ಣವ್ರು ಹೊಡಿತಾರತ್ ನೋಡ್ರಿ ಹಿಂದ. ಇದು ಒಂದು ಬೆಳಗ್ಲಿ ಬಸಣ್ಣವ್ರ ಹೋರಿ, ಅದು ಹತ್ತನೇದು. ಯಾವ್ದನ ಎತ್ತ? ಅಡಿ ಮಟ್ಟಿದ್ರೆ. ಇದ್ರ ಜೋಡ ಯಾವ್ದಾದ್ರಿ ಎತ್ತ?
400.
400 ಬಂದಿಲ್ಲೇನ್ರಿ ನಾ?
ಇನ್ನೂ ಬಂದಿಲ್ರಿ.
ಯಾರು ಹೊಡಿತಾರೆ ಗಾಡಿ ಅದಕ್ಕೆ? ಅಡಿಮಟ್ಟಿ ನಿಂಗಪ್ಪನಾರೇ. 400 ಯಾವ್ದತ್ ನೋಡ್ರಿ ಜೋಡ ಪೈರಿ. ಇದು ಅಡಿಮಟ್ಟಿದು.
ಅದಾಟ್ ತೆಗ್ದಾನ.
ಯಾವ ಊರ್ದ್ರಿ ಎತ್ಕೊಳ್ಳೋಣ? ಯಾವ ಊರ್ದ್ರಿ?
ಬನ್ನಟ್ಟಿ.
ಬನ್ನಾಟಿ ಎರಡು ರೀ. ಒಂದು ಬನಾಟಿ ಇದು. ಹಾಂ, ಅದ್ಮಾಪುರ್ ಬಾಳಮಮ್ಮ. ಹ್ಞೂ, ಗಾಡಿ ವಾನ್ ಸತ್ತಪ್ಪ. ಕುದುರೆ ಗಾಡಿಗಳು ನೋಡ್ರಿ. ರಾಜು ಮಾಮ ಯಾಡಕ್ಕದಾನ? ಎರಡು ಸ್ಲೋ ಬರ್ತೇವೆ ಅಣ್ಣ ಕ್ರೋಜರ.
ಎಲ್ಲರೂ ಸರಿ ಅಣ್ಣ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ.
ಯಾರು? ಸರಿ, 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 ಸರಿ. ಉಮ್ರಾಣಿ ರಾಜು ಮಾಮ ದೋಣ. ಉಮ್ರಾಣಿ ರಾಜುನ ದಿನಕ್ಕೊಂದು ಗಾಡಿ, ಎರಡು ಫೈಟ್ ಮಾಡತ್ತಾವ. ಸರಿ, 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 ಸರಿ.
ಸಾಹೇಬ್ರ, ಇಳ್ಯಾನ ಬಡಿಗಿಲಿ ಹೇರ್ರಿ.
ಏ, ದಂದರ್ಗೆ ದುಡ್ಕಿಡಿ.
ಇಲ್ಲೇ ಬಂದು ಹೊಡ್ತಾರೆ ಗಾಡಿ ಆಳೆ. ಹೆಗಲು ಚೇಂಜ್ ಆಗೈತಿ ಎತ್ತಿಗೆ.
ಹಾ.
ಶಂಕರ್ ಟೀಮ್.
ಬೆಳಗ್ಲಿ ಬಸಣ್ಣ. ಬಸಣ್ಣ ಚಾರ.